Shivaram Hebbar S T ಸೋಮಶೇಖರ್ಗೆ big shock ಎದುರಾಗಿದೆ. ಬಿಜೆಪಿ ಪಕ್ಷದಿಂದ ಹೆಬ್ಬಾರ್ ಮತ್ತು ಎಸ್ ಟಿ ಸೋಮಶೇಖರ್ ಅವರನ್ನ ಉಚ್ಚಾಟನೆ ಮಾಡಲಾಗಿದೆ. ಮುಂದಿನ ಆರು ವರ್ಷಗಳಿಗೆ ಅನ್ವಯವಾಗುವಂತೆ. ಇನ್ನು ಮುಂದೆ ಆರು ವರ್ಷಗಳ ಕಾಲ ಬಿಜೆಪಿ ಕಡೆ ತಲೆ ಹಾಕಿ ಮಲಗುವಂತಿಲ್ಲ ಅಂತ, ಬಿಜೆಪಿ ಕಡೆ ತಲೆ ಹಾಕು ಮಲಗಬೇಡಿ ಅಂತ ಹೇಳಿ. ಅಫ್ಕೋರ್ಸ್ ಬಿಜೆಪಿ ಕಡೆ ತಲೆ ಹಾಕಿ ಮಲಗದಂಗಿಲ್ಲ ಅವರು ಕೂಡ. ಕಾಂಗ್ರೆಸ್ನೊಂದಿಗೆ ಬಹಳ ಕ್ಲೋಸ್ ಆಗಿ ಮೂವ್ ಆಗ್ತಾ ಇದ್ರು ಎಸ್ ಟಿ ಸೋಮಶೇಖರ್ ಆಗಲಿ ಹೆಬ್ಬಾರ್ ಅವರಾಗಲಿ. ಇದೀಗ ಅದಕ್ಕೆ ಯಾವಾಗೋ ಉಚ್ಚಾಟನೆ ಮಾಡಿಬಿಡ್ತಾರೇನೋ ಅಂತ ಇತ್ತು, ತಡವಾಗಿ ಆದರೂ ಕೂಡ ಇದೀಗ ಅವರಿಬ್ಬರು ಉಚ್ಚಾಟನೆ ಆಗಿದ್ದಾರೆ. ಕಾರಣ ತೀರಾ ಕಾಂಗ್ರೆಸ್ನೊಂದಿಗೆ ಗುರುತಿಸ್ಕೊಳ್ಳೋದಾಗಲಿ ಅಥವಾ ಡಿ ಕೆ ಶಿವಕುಮಾರ್ ಅವರೊಂದಿಗಾಗಲಿ ಕೆಲವೊಂದಷ್ಟು ಮೀಟಿಂಗ್ಗಳಲ್ಲಿ ಕಾಣಿಸ್ಕೊಳ್ಳೋದಾಗಲಿ ಇದೆಲ್ಲ ಮಾಡ್ತಾ ಇದ್ರಲ್ಲ, ಸಹಜವಾಗಿಯೇ ಬಿ ಜೆ ಪಿ ಕೆಂಗಣ್ಣಿಗೆ ಇದು ಗುರಿಯಾಗಿತ್ತು. ಮೊದಲನೇ ಡೋಸ್ ಆಗಿ ಒಂದು ಕಡೆ ಯತ್ನಾಳ್ರನ್ನ ಇದೇ ಬಿ ಜೆ ಪಿ ಉಚ್ಚಾಟನೆ ಮಾಡಿತ್ತು, ಇವರನ್ನ ಎಚ್ಚೆತ್ಕೊಳ್ತಾರ ಅಂಥೇಳಿ. ಆದರೆ ಇವರಿಬ್ಬರು ಎಚ್ಚೆತ್ಕೊಂಡಂತೆ ಕಾಣಿಸ್ಲಿಲ್ಲ. ಇದೀಗ ಒಂದು ಸೆಕೆಂಡ್ ಡೋಸ್ ಇವರಿಗೆ ಕೊಡಬೇಕು ಅಂಥೇಳಿ ಇದೀಗ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಅವರನ್ನು ಇಲ್ಲಿ ಉಚ್ಚಾಟನೆ ಮಾಡಲಾಗಿದೆ. ಇದರಲ್ಲಿ ಸ್ವಂತ ಸಾಮರ್ಥ್ಯದಿಂದ ಯಾವುದೇ ಪಕ್ಷ ಯಾವುದೇ ಚಿಹ್ನೆ ಆದರೂ ಕೂಡ ಗೆಲ್ಲಬಹುದು ಅಂತ ಇವರಿಬ್ಬರಲ್ಲಿ ಅವಕಾಶ ಜಾಸ್ತಿ ಇರೋದು ಸೋಮಶೇಖರ್ ಅವರಿಗೆ ಯಶವಂತಪುರದಲ್ಲಿ. ಅದು ಬಿ ಜೆ ಪಿನ ಕಾಂಗ್ರೆಸ್ ಜೆ ಡಿ ಎಸ್ ವಿಚಾರ ಬೇರೆ, ಅಂದರೆ ವೈಯಕ್ತಿಕ ವರ್ಚಸ್ಸಿನ ಮೇಲೆ ಗೆಲ್ಲುವಂಥ ಸಾಮರ್ಥ್ಯ ಇರ್ತಕ್ಕಂಥ ವ್ಯಕ್ತಿ. ಇನ್ನು ಶಿವರಾಮ್ ಹೆಬ್ಬಾರ್ ಅವರು ಒಂದೇ ಪಕ್ಷ ಸಿದ್ಧಾಂತಕ್ಕೆ ಕಟಿಬಿದ್ದು ಒಂದು ಕಡೆ ಇದ್ದವರು ಅಲ್ಲ. ಇರಲಿ, ಇದೀಗ ಇವರಿಬ್ಬರನ್ನು ಉಚ್ಚಾಟನೆ ಮಾಡಲಾಗಿದೆ. ಇವರಿಬ್ಬರು ಸೇರ್ಕೊಳ್ತಾರಾ, ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಸೇರ್ಕೊಳ್ತಾರಾ ಅದೊಂದು ಪ್ರಶ್ನೆ ಇದೆ ಇಲ್ಲಿ. ಈಗ ಸೇರಿಕೊಂಡು ಏನು ಮಾಡಲಿಕ್ಕಿದೆ ಅಂತ ಇನ್ನೊಂದು ಪ್ರಶ್ನೆ ಇದೆ. ಎಲೆಕ್ಷನ್ ಅಂತೂ ಹತ್ತಿರದಲ್ಲಿ ಇಲ್ಲ ಅಂಥೇಳಿ ಪಕ್ಷ ವಿರೋಧಿ ಕೆಲಸಗಳಲ್ಲಿ ಇವರಿಬ್ಬರು ಕೂಡ ಸಕ್ರಿಯರಾಗಿದ್ದರು, ಚಟುವಟಿಕೆ ಅಲ್ಲ ಸಕ್ರಿಯರಾಗಿದ್ದರು ಇವರು ಪಕ್ಷ ವಿರೋಧಿ ಕೆಲಸಗಳಲ್ಲಿ ಅಂತ ಹೇಳಿ ಆರೋಪಿಸಿ ಕಾಂಗ್ರೆಸ್ ಪಕ್ಷದ ವೇದಿಕೆಗಳಲ್ಲಿ ಗುರುತಿಸ್ಕೊಳ್ತಾ ಇದ್ರು. ಹಾಗಾಗಿ ಬಿ ಜೆ ಪಿಗೂ ಇವ್ರಿಗೂ ಏನು ನಂಟಿನ ಅವಶ್ಯಕತೆ ಇಲ್ಲ ಅಂತ ಹೇಳಿ ಬಿ ಜೆ ಪಿಯಿಂದ ಆಚೆ ಕಳಿಸಿದ್ದಾರೆ. ಯತ್ನಾಳ್ ಆದಮೇಲೆ ಮತ್ತಿಬ್ಬರಿಗೆ ಉಚ್ಚಾಟನೆ ಶಾಕಿದ್ದು ಬೆಂಗಳೂರಿನ ಯಶವಂತಪುರದ ಶಾಸಕ ಎಸ್ ಟಿ ಸೋಮಶೇಖರ್, ಯಲ್ಲಾಪುರದ ಕ್ಷೇತ್ರದ ಶಾಸಕ ಶಿವರಾಮ್ ಹೆಬ್ಬಾರ್. ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿ ಹೈಕಮಾಂಡ್ ಆದೇಶವನ್ನು ಮಾಡಿದೆ. ಆಮೇಲೆ ಇದು ಏನು ಯತ್ನಾಳ್ರಿಗೋ ಅಥವಾ ಎಸ್ ಟಿ ಸೋಮಶೇಖರ್ಗೋ ಶಿವರಾಮ್ ಹೆಬ್ಬಾರ್ ಅವ್ರಿಗೋ ಇದು ದೊಡ್ಡ ಆಘಾತ, ಇದು ನಿರೀಕ್ಷೆನೇ ಮಾಡಿರಲಿಲ್ಲ ಅವರು, ಈ ಥರ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಆ ಥರದ್ದೇನೂ ಇಲ್ಲ ಇಲ್ಲಿ, ಆ ಥರದ್ದೇನೂ ಇಲ್ಲ. ಎಕ್ಸ್ಪೆಕ್ಟೆಡ್ ಡೇ ಇದು. ತೀರಾ ಇದು ಅನೂಹ್ಯವಾದಂಥ ಒಂದು ಬೆಳವಣಿಗೆ ನಡೆದು ಹೋಗ್ಬಿಟ್ಟಿದೆ. ಯತ್ನಾಳ್ರಿಗೆ ಏನು ಗೊತ್ತಿರಲಿಲ್ವಾ? ಯತ್ನಾಳ್ರಿಗೂ ತುಂಬ ಚೆನ್ನಾಗಿ ಗೊತ್ತಿತ್ತು, ತುಂಬ ಕ್ಲಾರಿಟಿ ಇತ್ತು ಯತ್ನಾಳ್ರಿಗೂ ಕೂಡ ಇದು ಈ ಥರದ್ದೆಲ್ಲ ಆಗುತ್ತೆ ಅಂಥೇಳಿ. ಇದು ಯಾರೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಗೆಸ್ಸೇ ಮಾಡಿರಲಿಲ್ಲ, ನಡೆದು ಹೋಗಿದೆ, ಆ ಥರದ್ದು ಏನೂ ಇಲ್ಲ. ಇವರು ಬಹಿರಂಗವಾಗಿಯೇ ಗುರುತಿಸ್ಕೊಳ್ತಾ ಇದ್ರು. ಕದ್ದು ಮುಚ್ಚಿ ಇಲ್ಲ ನಾವು ಟೀ ಕುಡಿಯೋಕ್ಕೆ ಸೇರಿದ್ವಿ, ತಿಂಡಿ ತಿನ್ನೋಕ್ಕೆ ಸೇರಿದ್ವಿ, ಊಟ ಮಾಡೋಕ್ಕೆ ಸೇರಿದ್ವಿ, ಆ ಥರದ್ದೇನಿಲ್ಲ, ಏನೀಗ ಅನ್ನೋ ಥರ ಇತ್ತು ಇವರ ಧೋರಣೆಗಳು. ಅದು ಸೋಮಶೇಖರ್ ಅವ್ರದ್ದಾಗಲಿ ಅಥವಾ ಈ ಕಡೆ ಹೆಬ್ಬಾರ್ ಅವ್ರದ್ದಾಗಲಿ, ಏನೀಗ ಅಂತ. ಹೆಬ್ಬಾರ್ ಅವ್ರಿಗಿಂತ ಸ್ವಲ್ಪ ಜಾಸ್ತಿ ಅಂದರೆ ಸೋಮಶೇಖರ್ ಅವ್ರದ್ದು, ಏನೀಗ ಅಂತ.
ಏನಾಗಬಹುದು ಅಂತ. ಸೊ ಈ ಧಾಟಿಲಿತ್ತು. ಹಾಗಾಗಿ ಇದೀಗ ಇವರಿಬ್ಬರನ್ನೂ ಕೂಡ ಉಚ್ಚಾಟನೆ ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಉಚ್ಚಾಟನೆ ಇಬ್ಬರಿಗೂ ಆಘಾತ ಆಗಿರಲಿಕ್ಕಿಲ್ಲ, ಎಕ್ಸ್ಪೆಕ್ಟೆಡ್ಡೆ, ಯಾವತ್ತೂ ಆಗಬೇಕಾಗಿತ್ತು, ಸ್ವಲ್ಪ ಇವಾಗ ಆಗಿದೆ ಅಂಥೇಳಿ. ಆದರೆ ಅವರು ಶಾಸಕ ಸ್ಥಾನ ಏನು ಹೋಗ್ಬಿಡಲ್ವಲ್ಲ, ಪಾರ್ಟಿಯ ಚಿಹ್ನೆ ಮೇಲೆ ಗೆದ್ದಿರ್ತಾರೆ. ಆದರೆ ಅವ್ರನ್ನ ಶಾಸಕ ಅಂತ ಆಯ್ಕೆ ಮಾಡಿರ್ತಾರಲ್ಲ ಜನ, ಆ ಶಾಸಕ ಪದವಿಯನ್ನು ಈ ಅವಧಿ ಪೂರ್ಣ ಆಗೋವರೆಗೂ ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ. ಇದು ಒಂದು ವಿಚಾರ.